ದೇಹದ ಬೂದಿ ಹರಿವ ನೀರಿನಲ್ಲಿ ತೇಲಿ ಬಿಡಿ, ಎನ್ನ ದೇಹದ ಬೂದಿ ಹರಿವ ನೀರಿನಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಮೀನಿನ ಬಾಯಿಯಳು, ಹೋಗಿ ಬೀಳಲಿ ಮೀನಿನ ಬಾಯಿಯಳು, ಮುಷ್ಟಿ ಬೂದಿಯ ತಿಂದು ಅದು ಪುಷ್ಟಿಯಾದೊಡೆ, ಮುಷ್ಟಿ ಬೂದಿಯ ತಿಂದು ಅದು ಪುಷ್ಟಿಯಾದೊಡೆ ಸಾರ್ಥಕವಾಯಿತು ಹುಟ್ಟು ಸಾವಿನಲ್ಲಿ, ಸಾರ್ಥಕವಾಯಿತು ಹುಟ್ಟು ಸಾವಿನಲ್ಲಿ. ಪ್ರಾತಸ್ಮರಣೀಯ ಸೃಷ್ಟಿಕರ್ತನಾಗಿರ್ತಕ್ಕಂಥ ಶಿವಪಾರ್ವತಿಯನ್ನು ಹೃದಯ ಮಂದಿರದೊಳಗೆ ಸ್ಮರಿಸಿಕೊಂಡು ಜಗದಾದಿ ಜಗದ್ಗುರು ಪಂಚಾಚಾರ್ಯನ ಋಣ್ಮಂದಿರದೊಳಗ ಪ್ರತಿಷ್ಠಾಪಿಸಿಕೊಂಡು ವಿಶ್ವಲೋಕಮಾನ್ಯ ಹಿತಚಿಂತಕರು ಸದಾ ಸ್ಮರಣೀಯರಾಗಿರ್ತಕ್ಕಂಥ ಎನ್ನ ಆರಾಧ್ಯ ದೈವ ಅನ್ನ ವಿದ್ಯೆ ವಸ್ತ್ರವನ್ನು ಕೊಟ್ಟಿರುವಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಕರ್ತೃ ಗದ್ದಿಗೆಗೆ ಅನಂತ ದೀರ್ಘದಂಡವತ್ತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಮಹಾನ್ ಪವಾಡ ಪುರುಷನಾಗಿ ಹರನೇ ಶಿವನ ರೂಪವನ್ನು ಧರೆಗಿಳಿದು ನರನ ರೂಪದೊಳಗ ಬಂದು ನಂಬಿದ ಭಕ್ತರನ್ನು ಕೈ ಹಿಡಿದು ಮುನ್ನಡೆಸಿ ಮಹಿಮಾನ್ವಿತನಾಗಿ ಜಗತ್ತಿಗೆ ಬೆಳಕನ್ನು ಸಾರಿ ಹೋಗಿರ್ತಕ್ಕಂಥ ಅದ್ವೈತ ಸಾರ್ವಭೌಮ ಜಗದ್ಗುರು ತಿಂತಿನಿ ಮೌನೇಶ್ವರ ಪುರಾಣಕ್ಕೆ ನತಮಸ್ತಕನಾಗಿ ಸೋಮಜಾಳ ಗ್ರಾಮವನ್ನು ಸುಕ್ಷೇತ್ರವನ್ನಾಗಿ ಮಾಡಿ ಹೋಗಿರ್ತಕ್ಕಂಥ ಪಾವನ ಮೂರ್ತಿಯಾಗಿರುವ ಪವಾಡ ಪುರುಷ ತ್ರಿಕಾಲ ಲಿಂಗ ಪೂಜಾ ನಿಷ್ಠ ಸದ್ಗುರು ಸಮರ್ಥನಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳ ಕರ್ತೃಶಕ್ತಿಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ ಈ ಮಠದ ಪೀಠಾಧಿಪತಿಗಳು ಸರಳ ಹೃದಯದ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾಗಿರ್ತಕ್ಕಂಥ ಸಹೋದರ ರೂಪದಲ್ಲಿರ್ತಕ್ಕಂಥ ಆತ್ಮೀಯರು ಪರಮಪೂಜ್ಯರಾದ ಶಟಸ್ಥಲ ಬ್ರಹ್ಮಿ ಅಮೃತಲಿಂಗ ಶಿವಾಚಾರ್ಯ ಅಡಿದಾವರಗಳಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ ಇಲ್ಲಿಯ ಪರ್ಯಂತರವಾಗಿ ಸುಶ್ರಾವ್ಯವಾಗಿ ಸಂಗೀತವನ್ನು ತಮ್ಮ ಮಣ್ಣು ಮುಟ್ಟು ಹಾಗೆ ಹಾಡಿಕೊಂಡು ಬಂದಿರತಕ್ಕಂಥ ಆತ್ಮೀಯ ಕಲಾವಿದರಾಗಿರ್ತಕ್ಕಂಥ Shantkumar ಗವಾಯಿಗಳಲ್ಲಿ, ದಯಾನಂದ ಬಡಿಗೇರವರಲ್ಲಿ, ನಂದೀಶನ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸ್ವಾಮಿಗಳಲ್ಲಿ, ಉಪಸ್ಥಿತರಿರ್ತಕ್ಕಂಥ ಮಾತೆ ಮಾಣಿಕೇಶ್ವರ ತಾಯಿಯವರಲ್ಲಿ, ಯಾವತ್ತು ಮೋಕ್ಷಾಪೇಕ್ಷವನ್ನು ಇಟ್ಕೊಂಡು ಕಿಂಚಿತ್ತಾದರೂ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನು ಭಕ್ತಿಯಿಂದ ಶ್ರವಣ ಮಾಡಲಿಗೋಸ್ಕರವಾಗಿ ಆಗಮಿಸಿರ್ತಕ್ಕಂಥ ಯಾವತ್ತು ಎನ್ನ ಆತ್ಮೀಯ ತಾಯಿ ಬಳಗವೇ, ತಂದೆ ಬಳಗವೇ, ಮುದ್ದು ಮಕ್ಕಳು ತಮ್ಮೆಲ್ಲರ ಅಂತರಾತ್ಮದೊಳಗೆ ಹುದುಗಿಕೊಂಡಿರುವ ಪರಂಜ್ಯೋತಿ ಪರಮಾತ್ಮನ ಸ್ವರೂಪಕ್ಕೆ ಅನಂತ ಅನಂತ ಆತ್ಮೀಯ ಶರಣು ಶರಣಾರ್ಥಿಗಳು.
ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಸದ್ಗುರು ಸಮರ್ಥರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಮಹಾಶಿವಗಳ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವದ ತನ್ನಿಮಿತ್ತಿ ಮಾಡಿಕೊಂಡು ಎಂಟನೇ ವರ್ಷದ ಈ ಜಾತ್ರಾ ಮಹೋತ್ಸವಕ್ಕೆ ಹದಿನೈದು ದಿನಗಳ ಪರ್ಯಂತರವಾಗಿ ಭಕ್ತಿ ಪ್ರಧಾನ ಆಧ್ಯಾತ್ಮದ ವಿಚಾರವನ್ನಿಟ್ಟುಕೊಂಡು ಪವಾಡ ಪುರುಷನೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಮೌನೇಶ್ವರ ಪುರಾಣವನ್ನು ಇಲ್ಲಿ ಆಧಾರವಾಗಿಟ್ಟುಕೊಂಡು ಒಂದಿಷ್ಟು ಸತ್ಸಂಗವನ್ನು ಮಾಡ್ತಾ ಮಾಡ್ತಾ ಬಂದಿವಿ. ನಿನ್ನೆ ದಿವಸ ರಾಚೋಟಿ ವೀರಭದ್ರೇಶ್ವರನ ಸನ್ನಿಧಿಯಲ್ಲಿ ಪರಪ್ಪಜ್ಜನ ಸತ್ಯ ಸಂಕಲ್ಪದಂತೆ ಸಾವಿರ ಒಂದು ಜಂಗಮರಿಗೆ ಗಣಾರಾಧನೆಯನ್ನು ಮಾಡಬೇಕಂತ ತಿಳ್ಕೊಂಡು ಪ್ರಸಾದ ಸಿದ್ಧತೆಯನ್ನು ಮಾಡಿಕೊಂಡು ಪೂಜಾ ಅಣಿಯನ್ನು ಮಾಡಿದಾಗ ಮೌನೇಶ್ವರ ಬಂದಾಗ ಭವಿಯೆಂದು ಅಪಮಾನಿಸಿ ಅವಮಾನಿಸಿ ಪಂಕ್ತಿ ಕುಂತ ಸಮಯದೊಳಗ ಪಂಕ್ತಿಯಿಂದ ಹೊರಗೆಬ್ಬಿಸಿ ಅವನನ್ನು ಅವಮಾನಿಸಿದ ಕಾರಣ ಅವನ ಹಿಂದೆ ಲಿಂಗಗಳು ಕೂಡ ಎಲ್ಲ ಜಂಗಮರ ಲಿಂಗಗಳು ಕೂಡ ಹೋದವು. ಮತ್ತೆ ಹುರುಳಿ ಸಾಕ್ಷಾತ್ ಶಿವನನ್ನು ಕರ್ಕೊಂಡು ಬಂದು ಅವನನ್ನು ಪೂಜಿಸಿ ಪ್ರಾರ್ಥನೆ ಮಾಡಿ ತಪ್ಪನ್ನು ಮನ್ನಿಸಿ ಎಲ್ಲರೂ ತಮ್ಮ ಲಿಂಗಗಳನ್ನು ಪಡ್ಕೊಂಡು ವೀರಭದ್ರೇಶ್ವರ ಜಾತ್ರೆಯನ್ನು ಮುಗಿಸಿಕೊಂಡು ಗೋನಾಳ ಗ್ರಾಮಕ್ಕೆ ಎಲ್ಲರೂ ಬಂದರು ಅನ್ನುವಂಥ ವಿಚಾರವನ್ನು ನಿನ್ನೆ ದಿವಸ ನೀವೆಲ್ಲರೂ ಕೇಳಿರಿ. ಮುಂದ ಊರೊಳಗ ತಂದೆ ತಾಯಿಯನ್ನ ಬಿಟ್ಟ, ತಂದೆ ತಾಯಿನ ಊರೊಳಗೆ ಬಿಟ್ಟು ಅವನ ಕೆಲಸ ಏನು? ಯಾರ ಕರೀತಾರ, ಯಾರ ನೆನೆಸ್ತಾರ, ಯಾರ ಅವನನ್ನ ಆರಾಧನೆ ಮಾಡ್ತಾರ, ಅವರ ಕಷ್ಟಗಳನ್ನು ಪರಿಹರಿ ಪರಿಹರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಯಾಕಂದ್ರೆ ಅವರಿಗೆ ಸಂಸಾರ ಬೇಕಾಗಿಲ್ಲ, ತಂದೆ ತಾಯಿ ಬಂಧು ಬಳಗವೆಲ್ಲ ಹಂಗ ಹರಿದ ಲಿಂಗ ಮೂರ್ತಿಯಾಗಿರ್ತಕ್ಕಂಥವ. ಮರ್ತ್ಯದ ಲೋಕದ ಮನಿ ಹಾಳಾಗಿ ಹೋಗಬಾರದೆಂದೇ ತಾನೇ ಈ ಜಗತ್ತಿಗೆ ಬಂದಿರತಕ್ಕಂಥ ಮಹಿಮಾನ ಪುರುಷ. ಈ ಮರ್ತದೊಳಗಿರ್ತಕ್ಕಂಥ ಜನರಿಗೆ ಸತ್ಯ ಧರ್ಮ ನ್ಯಾಯವನ್ನ ತಿಳಿ ಹೇಳಿ ಧರ್ಮ ಜಾಗೃತಿಯನ್ನ ಮಾಡಿ ಪರಮಾತ್ಮನನ್ನ ಕುರುಹ ಉಳಿಸಬೇಕನ್ನುವಂಥ ಉದ್ದೇಶ ಹೊತ್ತುಕೊಂಡು ಬಂದಿದ್ದಾನೆ ಈ ಭೂಮಿಗೆ. ನಾವೆಲ್ಲ ಸುಮ್ಮನೆ ಕರೆಯದೇ ಬಂದವರು, ಅವರು ಕರೆಸಿಕೊಂಡು ಬಂದವರು. ಅವರಿಗೆ ನಮಗೆ ಭಾಳ ವ್ಯತ್ಯಾಸ. ಕರೆಯದೆ ನಾವು ಬಂದೀವಿ, ಅವರು ಕರೆಸಿಕೊಂಡು ಬಂದಾರೆ ಈ ಭೂಮಿಗೆ. ಯುಗ ಯುಗಾಂತರದೊಳಗ ಪಾಪ ಹೆಚ್ಚಾದಾಗ ಭೂಮಿ ತಾಯಿ ಭಗವಂತನ ಕುರಿತುಕೊಂಡು ಪ್ರಾರ್ಥನೆ ಮಾಡಿ ಹೋಗಿ ನಿಂತು ಕೇಳಿದಳಂತ, ಹೇ ಪರಮಾತ್ಮ, ಭೂಮಿ ಮ್ಯಾಗ ಪಾಪ ಹೆಚ್ಚಾಗಿ ಬಿಟ್ಟೈತಿ, ಪಾಪ ಕಳೆಯುವಂಥ ಪುಣ್ಯಾತ್ಮ ನೀವು ಒಮ್ಮೆ ಬಂದು ಹೋದ್ರ ಮತ್ತ ನನ್ನ ಮೈ ಹಗುರ ಆಗ್ತೈತಿ, ಪಾಪ ತುಂಬಿಕೊಂಡು ಎಷ್ಟು ದಿವಸ ಅಂತ ಭೂಮಿ ಮ್ಯಾಗ ಹೊತ್ಕೊಂಡು ನಾ ಅವ್ರನ್ನ ಇಟ್ಕೊಳ್ಳಲಿ ಅಂತ ಭೂಮಿ ತಾಯಿ ದೇವರನ್ನ ಮೊರೆ ಹೋಗಿ ಪ್ರಾರ್ಥನೆ ಮಾಡಿದಳಂತ. ಯಾವಾಗ ದೇವರ ಹತ್ತಿರ ಮೊರೆ ಹೋದಳೋ ಅವಾಗ ಒಬ್ಬೊಬ್ಬ ಆವಾಗ ಒಬ್ಬೊಬ್ಬ ಮಹಾತ್ಮರು ಈ ಜಗತ್ತಿಗೆ ಯುಗ ಯುಗಾಂತರಗಳಿಂದ ಜನ್ಮವನ್ನು ತಾಳಿ ಬಂದಿದ್ದಾರೆ. ಅಧರ್ಮ, ಅನ್ಯಾಯ, ಅತ್ಯಾಚಾರ, ಅನೈತಿಕ ಎಷ್ಟು ಚಟುವಟಿಕೆ ಹೆಚ್ಚಾಗ್ತಾವ, ಅವಾಗವಾಗ ಒಬ್ಬ ಮಹಾತ್ಮರು ಬಂದೇ ಹೋಗಿದ್ದಾರೆ. ಧರ್ಮ ಸ್ಥಾಪನೆಗೋಸ್ಕರವಾಗಿ ಅವತಾರವನ್ನು ಧರೆಗೆ ಎತ್ತಿ ಬಂದಿದ್ದಾರೆ ಮಹಾತ್ಮರು, ಶರಣರು, ಸಂತರು. ನರನ ರೂಪದೊಳಗ ಬಂದಾನ ಇವೇನ ನಮ್ಮಂಗ ಮನುಷ್ಯರಂತ ತಿಳ್ಕೊಂಡು ಹರಣಂತ ಕಂಡವರು ಕೆಲವೊಂದಿಷ್ಟಾದರೆ ಅವರವರ ಭಾವಕ್ಕೆ ಅವರವರ ತೆರನಾಗಿ ಪರಮಾತ್ಮ ಕಾಣ್ತಾನಂತ. ಯಾರು ಇವ ಶಿವನೇ ಅದಾನ. ಈಗ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ನಮಗ ನೋಡಕ್ಕಾಗೋದಿಲ್ಲ, ಬರೀ ಮೂರ್ತಿ ಅದ. ಮಲ್ಲಿಕಾರ್ಜುನ ಮುತ್ಯ ಹೆಂಗಿದ್ದ ಅನ್ನೋದು ಗೊತ್ತಿಲ್ಲ ಭಾಳ ಮಂದಿಗೆ, ನೋಡಿಲ್ಲ ನಾವು ಯಾರು ಕೂಡ. ಆ ಮುತ್ಯನ ಚರಿತ್ರೆ ತಿಳ್ಕೊಂಡು ನಾವೇನ ಅವ ಹಿಂಗಿದ್ದ ಹಿಂಗ ಆಗಿ ಹೋದ ಅಂತ ಏನು ತಿಳ್ಕೊಂತೀವಲ್ಲ, ಆ ಮಲ್ಲಿಕಾರ್ಜುನನ ಸಾಕ್ಷಾತ್ ಇವತ್ತು ಎಲ್ಲಿ ನೋಡೋದು ಅಂತಂದ್ರೆ ಮಲ್ಲಿಕಾರ್ಜುನ ರೂಪವನ್ನು ಅಮೃತಲಿಂಗ ಶಿವಾಚಾರ್ಯ ಹತ್ರ ನೋಡೋದೇ ನಮ್ಮ ಭಕ್ತಿ ಭಾವ. ನಾವು ಹೆಂಗೆ ಭಾವ ಇಟ್ಕೊಂಡು ನೋಡ್ತೀವಿ ಹಂಗೆ ಕಾಣ್ತಾರೆ ಅವರು. ಹರ ಅಂದ್ರೆ ಹರ ಕಾಣ್ತಾರೆ, ಶಿವ ಅಂದ್ರೆ ಶಿವ ಕಾಣ್ತಾರೆ, ಏನೋ ನಮ್ಮಂಗ ಮನುಷ್ಯನ ಬಿಡೋದು ಮನುಷ್ಯನಂಗೆ ಕಾಣ್ತಾರೆ. ಒಳಗೆ ನೋಡ್ತಕ್ಕಂಥ ಭಾವ ಪರಿಶುದ್ಧವಾಗಿರಬೇಕು, ನೋಡ್ತಕ್ಕಂಥ ಕಣ್ಣು ಚಂದಿರಬೇಕು. ಎತ್ತೆತ್ತ ನೋಡಿದತ್ತ ನೀನೇ ದೇವ ಅನ್ನುವ ಹಂಗ ಮೌನೇಶ ಎಲ್ಲ ಕಡೆ ಸಂಚಾರ ಮಾಡ್ಕೊಂತ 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 ಹೊಂಟ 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 ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ. ಎಲ್ಲಿ ಅಧರ್ಮ ಆಗ್ತದ, ಎಲ್ಲಿ ಅನಾಚಾರ್ಯ ಆಗ್ತದ, ಎಲ್ಲಿ ಧರ್ಮವಂತರಿಗೆ ಕಾಡ್ತಿರ್ತಾರ, ಎಲ್ಲಿ ಶಿವಭಕ್ತರಿಗೆ ಅಸಹ್ಯ ಪಡ್ತಿರ್ತಾರ, ಅಂತಲ್ಲೆಲ್ಲ ಹೋಗಿ ಧರ್ಮವನ್ನು ಸ್ಥಾಪನೆ ಮಾಡಿ ಧರ್ಮವನ್ನು ಉಳಿಸಿ ಧರ್ಮವಂತರನ್ನ ಕಣ್ಣಾಗಿಟ್ಟು ಪೊರೆಯುವಂಥ ಶಕ್ತಿ ಸಮರ್ಥನಾಗಿರ್ತಕ್ಕಂಥ ಸದ್ಗುರು ಮೌನೇಶನಿಗಿತ್ತು. ಆ ಮೌನೇಶ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಎಲ್ಲಿಗೆ ಹೋದ ಅಂದ್ರೆ ಉತ್ತರ ಪ್ರದೇಶ ಕಡೆ ಹೋದವ. ಮಧ್ಯಪ್ರದೇಶ ದಾಟಿ ಉತ್ತರ ಪ್ರದೇಶಕ್ಕೆ ಹೋದ. ಆ ಉತ್ತರ ಪ್ರದೇಶದಾಗ ಒಂದು ದೊಡ್ಡ ಕ್ಷೇತ್ರ, ಅದು ಯಾವುದು ಅಂದ್ರೆ ಕಾಶಿ ಕ್ಷೇತ್ರ. ಕಾಶಿ ಕ್ಷೇತ್ರ ಅಂತ ತಿಳ್ಕೊಂಡು ಬರ್ತೈತಿ. ಈ ಭರತಖಂಡ ಭೂಮಿ ಒಳಗೆ ಹನ್ನೆರಡು ಜ್ಯೋತಿರ್ಲಿಂಗ. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಂ ಮಾಂಕಾಲ ಓಂಕಾರ ಮಮಲೇಶ್ವರಂ ಪ್ರಳ್ಯಾಂ ವೈದ್ಯನಂತ ಝಾಕಿನ್ಯಾಂ ಭೀಮಾಶಂಕರಾಂ ಸೇತುಬಂದೇತು ರಾಮೇಶಂ ನಾಗೇಶಂ ದಾರುಕಾವಣಿಂ ವಾರಾಣಾಶಂತು ವಿಶ್ವೇಶಂ ತ್ರಂಬಕಂ ಗೌತಮೀತಡೆ ಹಿಮಾಲಯೇತು ಕೇದಾರಂ ಕೃಷ್ಣೇಶಂ ಶಿವಾಲಯೇ ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಾತಃ ಪಠನ್ನರಃ ಸಪ್ತಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಏಳು ಜನ್ಮದಾಗ ಮಾಡಿದ ಪಾಪ ಕಳಿತಕ್ಕಂಥ ಬಾರಾ ಜ್ಯೋತಿರ್ಲಿಂಗ ಅಂತ ಕರಿತೀವಿ. ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಕಾರಣಾಂತರದಿಂದ ಪರಮಾತ್ಮ ಭೂಮಿಗೆ ಅವತರಿಸಿ ಬಂದು ಲಿಂಗರೂಪಿಯಾಗಿ ಉಳಿದ ಅನ್ನುವಂಥ ಇತಿಹಾಸ. ಕಾಶಿ ಕ್ಷೇತ್ರದೊಳಗೆ ಸಾಕ್ಷಾತ್ ಶಿವ ವಾಸವಾಗಿದ್ದ ಮತ್ತು ಅನೇಕ ಋಷಿ ಮಹರ್ಷಿಗಳು ತಪಸ್ವಿಗಳು ಅಲ್ಲಿ ಕಾಶಿನ ವಿಶ್ವನಾಥನ ಸನ್ನಿಧಿ ಒಳಗೆ ಅನುಷ್ಠಾನ ತಪ ಗೈದಿರ್ತಕ್ಕಂಥದ್ದು. ಮತ್ತು ವಿದ್ಯಾರ್ಜನೆಗೆ ಕಾಶಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಎಲ್ಲ ಒಂದು ದೃಷ್ಟಿಕೋನದಿಂದ ನೋಡಿದಾಗ ಕಾಶಿ ಅತ್ಯಂತ ಕೈಲಾಸ, ಭೂಲೋಕದ ಕೈಲಾಸ ಯಾವುದಂದ್ರೆ ಕಾಶಿ ಕ್ಷೇತ್ರ. ವಿಶ್ವನಾಥ ಅಲ್ಲಿ ಬಂದು ನೆಲೆಸಿದ್ದು. ಗಂಗಾ ಮಾತೆ ಹರಿತಾ ಇರ್ತಾಳೆ. ಆ ಕಾಶಿ ಕ್ಷೇತ್ರಕ್ಕೆ ಮೌನೇಶ್ವರ ಬಂದರು. ಅದು ಅತ್ಯಂತ ಹಿಂದೂ ಧರ್ಮದವರಿಗೆ ಬಹಳ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಅಂದು ತಪ್ಪಾಗಲಾರದು. ಆ ಕಾಶಿ ವಿಶ್ವನಾಥ ಅಂದ್ರೆ ಭೂಲೋಕದಲ್ಲಿರ್ತಕ್ಕಂಥ ಸ್ವರ್ಗ. ಅನೇಕ ಪಂಡಿತರು ತಯಾರ ಆಗಿದ್ದೇ ಕಾಶಿ ಪಟ್ಟಣದೊಳಗೆ. ಸಂಸ್ಕೃತ ಪಂಡಿತರು ತಯಾರಾಗಿದ್ದೆ ಕಾಶಿ ಪಟ್ಟಣದೊಳಗೆ. ಆ ಕಾಶಿ ಪಟ್ಟಣದೊಳಗೆ ಪಂಚಪೀಠದಲ್ಲಿ ಒಂದಾಗಿರ್ತಕ್ಕಂಥ ಕಾಶಿ ವಿಶ್ವನಾಥ ಸ್ವಾಮಿಯ ಲಿಂಗೋದ್ಭವ ಆಗಿದ್ದು ಅದೇ ಕಾಶಿ ಪಟ್ಟಣದೊಳಗೆ. ರಂಭಾಪುರಿ, ಉಜ್ಜಯಿನಿ, ಶ್ರೀಶೈಲ, ಕಾಶಿ, ಕೇದಾರ ಐದು ಪಂಚಮಹಾಪೀಠಗಳು ನಮ್ಮ ಧರ್ಮದ್ದು. ಆ ಕಾಶಿ ಕ್ಷೇತ್ರಕ್ಕೆ ಮೌನೇಶ್ವರ ಬಂದ.
ಆ ಮೌನೇಶ್ವರ ಬಂದಾಗ ಅಲ್ಲಿರ್ತಕ್ಕಂಥ ಒಬ್ಬ ಗುಪ್ತ ದೀಕ್ಷಿತ ಅಂತ ತಿಳ್ಕೊಂಡು ಒಬ್ಬ ಕೋಟ್ಯಾಧೀಶ್ವರ. ಆ ಕೋಟ್ಯಾಧೀಶ್ವರ ಬ್ರಾಹ್ಮಣ, ಗುಪ್ತ ದೀಕ್ಷಿತ ಅಂತ ತಿಳ್ಕೊಂಡು ಅವ್ರ ಹೆಸರು. ಅವ್ರು ಏನು ಮಾಡ್ತಿದ್ರು ಅಂದ್ರೆ, ಕಾಶಿ ಒಳಗೆ ಬಹಳಷ್ಟು ಜನ ಬರ್ತಾರೆ. ಕಾಶಿ ಪಟ್ಟಣ ನೋಡಾಕ ಆಗಿನ ಕಾಲದೊಳಗೆ ನಡ್ಕೊಂತ ಹೋಗ್ತಿದ್ರಿ. ಬಸ್ಸುಗಳೇನು ವಾಹನಗಳೇನು ಇದ್ದಿದ್ದಿಲ್ಲ ಅವಾಗ. ಶ್ರೀಶೈಲ ಕಾಲಿ ಕಾಶಿಗಾಗ್ಲಿ ಹೋದವ್ರು ಹೊಳ್ಳಿ ಬಂದವ್ರ ಇತಿಹಾಸಗಳೇ ಇಲ್ಲ. ಮತ್ತು ಬಹಳ ಮಂದಿ ಅಪೇಕ್ಷೆ ಇತ್ತು, ಹೆಂಗಾದ್ರೂ ಸಾಯ್ತೀವಿ, ಅಲ್ಲಿ ಇಲ್ಲಿ ಬಿದ್ದು ಸಾಯಕ್ಕಿಂತ ಕಾಶಿ ಒಳಗೆ ಹೋಗಿ ಗಂಗಾ ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಂಡು ಅಲ್ಲಿ ಜೀವ ಬಿಟ್ಟು ನೇರವಾಗಿ ಸ್ವರ್ಗ ಸಿಗ್ತೈತೆ ಅನ್ನುವಂಥ ಒಂದು ನಂಬಿಕೆ, ವಿಶ್ವಾಸ. ಯಾಕ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು ಕಾಶಿ ಒಳಗ ನಾವು ಪ್ರಾಣ ಬಿಟ್ಟರೆ ನಮಗೆ ಪುನರ್ಜನ್ಮ ಇಲ್ಲ, ಶಿವನ ಸನ್ನಿಧಿಯಲ್ಲಿ ನಮಗೊಂದು ಜಾಗ ಫಿಕ್ಸ್ ಇರ್ತೈತೆ ಅನ್ನುವಂಥ ಭಕ್ತಿ ಭಾವದಿಂದ ಭಾಳ ಮಂದಿ ಕಾಶಿಗೆ ಹೋಗ್ತಿದ್ರು ನೋಡಾಕ, ನಡ್ಕೊಂತ ನಡ್ಕೊಂತ ಹೋಗೋದು. ಒಮ್ಮೆ ಈ ದೀಕ್ಷಿತರು ಏನು ಮಾಡಿದ್ರು ಅಂತಂದು, ಬಹಳ ದೊಡ್ಡ ಕೋಟ್ಯಾಧೀಶರು, ವಿಷ್ಣುವಿನ ಭಕ್ತರವರು, ಒಂದು ಪರ್ವವನ್ನು ಇಟ್ಕೊಂಡಿದ್ರು. ಲಕ್ಷ್ಮೀನಾರಾಯಣ ಮಂದಿರ ಅಂತ ಈಗಲೂ ಕೂಡ ಅದ, ವಿಷ್ಣು ಮಂದಿರ ಅಂತದ. ಅವರು ಧರ್ಮನಿಷ್ಠರು, ಉದಾರಿಗಳು ಮತ್ತು ಶ್ರೀಮಂತರು. ಇದು ಮೂರು ಒಂದ ಕಡೆ ಸಿಗೋದು ಬಹಳ ಕಠಿಣ ನೋಡ್ರಿ, ನಾ ಹೇಳೋ ಮಾತು. ಧರ್ಮನಿಷ್ಠಾವಂತ, ಉದಾರಿ, ಶ್ರೀಮಂತ, ಇವು ಒಂದು ವೇಳೆ ಮೂರು ಗುಣ ಒಬ್ಬರ ಕಡೆ ಇತ್ತು ಅಂದ್ರೆ ಅವ ನಿಜವಾದ ಹೃದಯ ಶ್ರೀಮಂತ ಅಂತ ತಿಳ್ಕೊಂಡು. ಭಾಳ ಮಂದಿ ಕಡೆ ಶ್ರೀಮಂತಿಕೆ ಇರ್ತೈತಿ, ಉದಾರತೆ ಇರಂಗಿಲ್ಲ. ಭಾಳ ಮಂದಿ ಕಡೆ ಉದಾರತೆ ಇರ್ತೈತಿ, ಧರ್ಮವನ್ನು ಬಿಟ್ಟಿರ್ತಾರ, ಅಧರ್ಮಿಗಳಾಗಿರ್ತಾರ. ಆದರೆ ಧರ್ಮ, ಉದಾರಿ, ಶ್ರೀಮಂತಿಕೆ ಒಂದು ಕಡೆ ಇದ್ದಾಗ ಅವ ತಿಳ್ಕೊಂಡಿದ್ದಿಷ್ಟೇ, ಎಷ್ಟು ವರ್ಷ ಬದುಕಿ ಸತ್ರು ಕೂಡ ಏನು ಒಯ್ಯಂಗಿಲ್ಲ, ಇದು ಜನ್ಮ ಕಡೆಯದ, ಇಲ್ಲಿ ಏನಾದರೂ ಪುಣ್ಯವನ್ನು ಮಾಡಿ ನಾ ಸತ್ತು ಹೋದ್ರ ನನಗ ವಿಷ್ಣು ನನಗ ಕ ವೈಕುಂಠದಾಗ ಕರ್ಕೋತಾನ ಅಂತ ತಿಳ್ಕೊಂಡು ಇಡೀ ಕಾಶಿ ಪಟ್ಟಣದಾಗ ಎಷ್ಟು ಮಂದಿ ಅದಾರ ಅವರಿಗೆ ಪಂಚ ಪಕ್ವಾನ ಭೋಜನ ಮಾಡಿಸ್ಬೇಕು. ಲಕ್ಷ್ಮೀನಾರಾಯಣನ ಇವತ್ತು ವಿಶೇಷ ಅಭಿಷೇಕ ಅಲಂಕಾರ ಪೂಜಾ ಮಾಡ್ಬೇಕಂತ ತಿಳ್ಕೊಂಡು ಬ್ರಾಹ್ಮಣ ಧರ್ಮದಲ್ಲಿರ್ತಕ್ಕಂಥ ದೀಕ್ಷಿತರು ಒಂದು ದಿವಸ ಪೂಜಾ ಮಹಾಪೂಜೆ ಇಟ್ಕೊಂಡ್ರು. ಮನಸ್ಸಿನಾಗ ಅವ್ರಿಗೆ ಬಂತು, ನಾಳೆ ಲಕ್ಷ್ಮೀ ವಿಷ್ಣುವಿನ ಮಹಾಪೂಜೆ ಅಭಿಷೇಕ ಮಾಡಿಸಿ ಒಂದು ಲಕ್ಷ ಮಂದಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸ್ಬೇಕಂತ ಸದಿಚ್ಛೆ ಆಯ್ತಂತ.
ಯಾವುದೇ ಆಗಲಿ ಒಳ್ಳೆಯದು ತಲೆಯಾಗ ಬಂದಾಗ ಅದನ್ನು ತಡ ಮಾಡಬಾರದು. ಇದೊಂದು ತಿಳ್ಕೋರಿ. ಏನಾರ ನಮಗೆ ಚಲೋ ಕೆಲಸ ಮಾಡ್ಬೇಕಂತ ಅನಿಸ್ತಂದ್ರೆ ಒಂದು ಕ್ಷಣನೂ ನಿಂದಿರಬಾರ್ದು, ಒಂದು ಕ್ಷಣನೂ ತಡ ಮಾಡಬಾರ್ದು. ಆಗಿಂದಾಗಲೇ ಕಾರ್ಯರೂಪಕ್ಕೆ ಹೋಗೇ ಬಿಡಬೇಕು. ಮತ್ತು ಕೆಟ್ಟದ್ದು ಮಾಡೋದಿತ್ತಂದ್ರೆ ಹತ್ತು ಸಾರಿ ಕುಂತು ವಿಚಾರ ಮಾಡಬೇಕು. ಕೆಟ್ಟದ್ದು ಮಾಡುವಾಗ ಹತ್ತು ಸಾರಿ ವಿಚಾರ ಮಾಡು, ಒಳ್ಳೇದು ಮಾಡುವಾಗ ಆಗಿಂದಾಗಲೇ ಮಾಡು. ಹೋದವನೇ ಹೆಂಡತಿಗೆ ಸಹಿತ ಹೇಳಿಲ್ಲ. ಯಾಕೆ ಹೆಂಡತಿಗೆ ಹೇಳಿದ್ರೆ ಮತ್ತೇನಾರ ಹಾಕಿ ಬ್ಯಾಡ ಅಂತ ಅಂದ್ರೆ ಏನು ಮಾಡೋದು? ಹೋದ ಸೇವಕರು ಮಣಿ ತುಂಬ ಶ್ರೀಮಂತ, ಗರ್ಭ ಶ್ರೀಮಂತರಿ, ಕೋಟ್ಯಾಧೀಶ ಆತ ದೀಕ್ಷಿತ ಪಂಡಿತ. ಮತ್ತು ಅವನು ಬಲ್ಯಕನ ಸಾವಿರ ವಿದ್ಯಾರ್ಥಿಗಳಿಗೆ ಊಟ ವಸತಿ ವಿದ್ಯೆಯನ್ನು ಕೊಡ್ತಿದ್ನವ. ಬರೀ ಶ್ರೀಮಂತಿಕೆ ಐತಂತ ತಿಳ್ಕೊಂಡು ಅನ್ನ ಹಾಕ್ಲಾರ್ದ ಗೊಳೆ ಮಾಡಿ ಗೂಟಕ್ಕೆ ಇಟ್ಟಿದ್ದಿಲ್ಲ ಅವನ ಗಂಟು. ಸಾವಿರ ಸಾವಿರ ಮಂದಿ ಅವನ ಛತ್ರದೊಳಗೆ ದೊಡ್ಡ ಮಣಿ, ಅಲ್ಲಿ ಸಾವಿರ ಮಂದಿಗೆ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಊಟ ಹಾಕಿ ಪಾಠ ಪ್ರವಚನ ಮಾಡ್ತಿದ್ದ ದೀಕ್ಷಿತ ದೊಡ್ಡ ಪಂಡಿತರು, ಸಂಸ್ಕೃತ ಪಂಡಿತರು. ವಿದ್ಯೆ ಇರ್ತೈತಿ, ಅದರ ಉದಾರಿತನ ಇರಂಗಿಲ್ಲ. ಆದರೆ ಈ ದೀಕ್ಷಿತರಿಗೆ ವಿದ್ಯೆ ಅದ, ವಿನಯದ, ಉದಾರಿತನೂ ಕೂಡ ಅದ. ಇವರು ಸಾವಿರಕ್ಕೊಬ್ಬರು ಲಕ್ಷಕ್ಕೊಬ್ಬರು ಇಂಥ ಗುಣದವ್ರು ಇರ್ತಾರೆ ಈ ಭೂಮಿ ಮ್ಯಾಗ. ಆ ಹುಡುಗರಿಗೆ ಆಗಲೇ ಕರೆದ, ಏ ತಮ್ಮ ಅಡಿಗೆ ಭಟ್ರನ್ನ ಕರಿ, ಒಂದು ಲಕ್ಷ ಜನರಿಗೆ ಪ್ರಸಾದ ಮಾಡಿಸ್ಬೇಕಾಗ್ಯದ, ಏನೇನು ಬೇಕು ಹೆಂಗೆ ಹೆಂಗ ಏನು ತೊಗೊಂಡು ಬಾ ಲಿಸ್ಟು, ಹೋಗಿ ಸಂತ್ಯಾಗ ಹೋಗಿ ತಂದು ಬಿಡೋಣ ಅಂತ ತಿಳ್ಕೊಂಡು. ಒಮ್ಮಿದೊಮ್ಮಲಿ ಹಿಂಗೆ ಹೆಂಗೆ ಸಾವುಕಾರ ಇವರು ನಾಳೆ ಇಡ್ಬೇಕು ಇಟ್ಕೊಂಡ್ರು ಒಂದು ಲಕ್ಷ ಜನಕ್ಕೆ. ಸರಿ ಅವರು ಹೇಳ್ಯಾರ ಅಂತ ಒಳಗೆ ಆಳುಗಳ್ದೇನ್ರಿ, ಅವ್ರು ಹೇಳ್ದಂಗೆ ಕೇಳಬೇಕಲ್ಲ. ಬಂದ ಲಿಸ್ಟ್ ಮಾಡಿ ಕೊಟ್ಟ. ಸೀದಾ ಹೋದರು. ಏನೇನು ಬೇಕು ಒಂದು ಲಕ್ಷ ಜನರಿಗೆ ಏನೇನು ಮಾಡಿಸ್ಬೇಕು, ಹುಗ್ಗಿ ಮಾಡಿಸ್ಬೇಕು, ಹೋಳಿಗೆ ಮಾಡಿಸ್ಬೇಕು, ಪಾಯಸ ಮಾಡಿಸ್ಬೇಕು, ಕೋಸಂಬರಿ ಮಾಡಿಸ್ಬೇಕು, ಪಲ್ಯ ಮಾಡಿಸ್ಬೇಕು, ಎಲ್ಲರಿಗೂ ಬಂದವ್ರಿಗೆ ಯಥೇಚ್ಛ ಪ್ರಸಾದ ಮಾಡಿ ಹೋಗಬೇಕು. ನಾಳೆ ಲಕ್ಷ್ಮೀ ವಿಷ್ಣುವಿನ ಮಹಾಪೂಜೆ ಅಭಿಷೇಕ ಅಲಂಕಾರಕ್ಕೆ ಏನೇನು ಹೋಗ್ಬೇಕು ಎಲ್ಲ ತಗೋರಿ ಅಂತ ಮಾರ್ಕೆಟಿಗೆ ಹೋಗಿ ಎಲ್ಲ ತಗೊಂಡು ಬಂದರು. ಮತ್ತೆ ಎಲ್ಲ ಕಡೆ ಅಡ್ಡಾಡಿ ಪಾತ್ರೆ ಪಗಡಿ ಲಕ್ಷ ಜನಕ್ಕೆ ಅಡಿಗೆ ಮಾಡ್ಬೇಕಂದ್ರೆ ಸುಮ್ಮನೆ ಸಣ್ಣ ಭುವನ್ಯಾಗ ನಡೀತಿದ್ದೆನು. ಪಾತ್ರೆ ಪಗಡಿ ಎಲ್ಲ ಆಳುಗಳಿಗೆ ಹೇಳ್ಬಿಟ್ಟು ಏನೇನು ಬೇಕೆಲ್ಲ ತೊಗೊಂಡು ಬರ್ರಿ. ಹೋಗಿ ಹೋಗಿ ಚಕ್ರಿ ಒಳಗ ಪಾತ್ರೆ ಪಗಡಿ ತಂದರು, ಎಲ್ಲ ಕಾಯಿಪಲ್ಯ ತಂದರು. ಮತ್ತಿನ್ನು ಅದಕ್ಕೆಲ್ಲ ಮಾಡಕ್ಕೆ ಕಟ್ಟಿಗೊಂದು ಬೇಕಲ್ಲ. ಈಗ ನಂಗೆ ಗ್ಯಾಸ್ ಇದ್ದಿದ್ದಿಲ್ಲ ಅವಾಗ. ಗ್ಯಾಸ್ ಇಲ್ಲದ ಕಾಲದಾಗ ಅಡಿಗೆ ಭಾಳ ಚಂದ ಇತ್ತು. ಟಿ ವಿ ಇಲ್ಲ ಕಾಲದಾಗ ಮನಸ್ಸು ಸ್ವಚ್ಛಿತ್ತು. ಗ್ಯಾಸ್ ಇಲ್ಲದ ಟೈಮ್ದಾಗ ಅಡಿಗೆ ಭಾಳ ರುಚಿ ಇತ್ತು, ಸ್ವಾದಿರ್ತಿತ್ತು. ಆಗಿನ ಕಾಲದಾಗ ಆಕಳ ಹಾಲ, ಎಮ್ಮೆ ಹಾಲ ಗಡಿಗ್ಯಾಗ ಕುದಿಸಿದ್ರೆ ಎಷ್ಟು ಘಮ ಘಮ ವಾಸನೆ ಬರ್ಬೇಕ್ರಿ ಅದು.
ಪುಂಡಿ ಪಲ್ಯ ಗಡಿಗ್ಯಾಗ ಒಲಿ ಮ್ಯಾಗ ರೊಟ್ಟಿ ಮಾಡಿದ್ರೆ ಅದರ ರುಚಿನೇ ಬೇರೆ. ಆ ರುಚಿ ಮತ್ತೊಮ್ಮೆ ತಿನ್ನಕ ಆಗುವುದಿಲ್ಲ, ಹೋಯ್ತು ಅದು ಕಾಲ. ನಮ್ಮ ಮಾಯಿ ಗಡಿಗ್ಯಾಗ ನುಚ್ಚು ಮಾಡಿದ್ರೆ, ಬಿಸಿ ರೊಟ್ಟಿ ಮಾಡಿದ್ರೆ ಎರಡು ತಿನ್ನು ಮನುಷ್ಯ ನಾಲ್ಕು ತಿನ್ನಬೇಕ್ರಿ. ಕಟಿಯಾಗಿನ ಅಡಿಗೆ ಗಡಿಗ್ಯಾಗಿನ ಅನ್ನ ಎಷ್ಟು ಸ್ವಾದ, ನುಚ್ಚ ಗಿಚ್ಚ ಎಷ್ಟು ಸ್ವಾದ, ಎಷ್ಟು ಅದ್ರದಾಗ ಅಮೃತ. ಆ ಮಾಡುವರಲ್ಲಿ ಕೂಡ ಒಂದು ಪ್ರೀತಿ ಇರ್ತಿತ್ತು, ಸ್ವಚ್ಛ ಹೃದಯ ಇರ್ತಿತ್ತು. ಕುಂತು ಉಣಸಾಕಿ ಮಾತೃ ತಾಯಿಯಾಗಿ ಉಣಿಸ್ತಿದ್ದಲ್ರಿ ಅವಾಗ. ಏನ್ರಿ ಉಣಸು ಭೋಜ್ಯೇಶು ಮಾತಾ ಅಂತ ಹೇಳ್ತಾರೆ. ಮಾಡುವಾಗ ಅಡಿಗೆಯಿಂದ ಮಾಡುವಾಗ ಪ್ರೀತಿಯಿಂದ ಅಡಿಗೆ ಮಾಡ್ತಿದ್ರಿ, ಸಂತೋಷದಿಂದ ನೀಡ್ತಿದ್ರು, ಪ್ರೀತಿಯಿಂದ ಅಡಿಗೆ ಮಾಡ್ತಿದ್ರು. ಉಣ್ಣೋರ ಮನಸ್ಸು ನೀಡಿದವರ ಮನಸ್ಸು ಪ್ರಸನ್ನ ಆಗಿರ್ತಿತ್ತು, ಸ್ವಚ್ಛ ಇರ್ತಿತ್ತು, ಕಲ್ಮಶ ಇಲ್ಲ. ಈಗ ಎಲ್ಲಿ ಅದ? ಇದು ಹೊರಗಿಂದ ಬರ್ತೈತಿ ತಗೊಂಡು ಈಕೆ ಟಿ ವಿ ನೋಡ್ಕೊಂತ ಕುಂತಿರ್ತಾಳ. ಬಂದಿದ್ದು ಟಿ ವಿ ಮಗ್ಗಲು ಕುಂತ ನೋಡ್ತಾನ, ಏ ಅಂತಾನ, ವಾಸನೆ ಬರ್ತೈತಿ ಯಾಕ ಅಂತಳಿ. ಕುಳು ತಿನ್ನಾಕ ಏನಾರ ಮಾಡಿ ಏನಂತ ನೀವ ನೋಡ್ರಿ. ಪ್ರಕೃತಿ, ವಿಕೃತಿ, ಸಂಸ್ಕೃತಿ. ಮಠದಾಗ ಬಂದ್ರೆ ಆಯಿಗಳು ಏನಂತಾರೆ, ಯಪ್ಪ ಯಾವೂರವರು? ನಾವು ದೇವನಗಾದವರು. ಯಪ್ಪ ಮುಖ ತಕ್ಕೋ, ವಿಭೂತಿ ಹಚ್ಕೋ, ಪ್ರಸಾದ ಮಾಡ, ಆಮೇಲೆ ಮುತ್ಯಾರು ಭೇಟಿ ಆಗಕಂತಿ ಮೊದಲು ಪ್ರಸಾದ ಮಾಡಂತಾರೆ. ಮಠದಾಗ ಬಂದ್ರೆ ಪ್ರಸಾದ ಮಾಡಂತಾರೆ. ಒಂದೀಟು ಸುಶಿಕ್ಷಿತ ಓದಿದವರು ಸಂಸ್ಕಾರವಂತ ಹೆಣ್ಮಗಳಿದ್ರೆ, ರೀ ಬರ್ರಿ ಮುಖಮಾರ್ಜನೆ ಮಾಡ್ಕೋರಿ, ಮಣಿ ಹಾಕಿನಿ ನೀವು ಊಟ ಮಾಡಿ ಬರ್ರಿ ಅಂತಾಳಕಿ. ಮಠದಾಗ ಪ್ರಸಾದ ಅಂತಾರೆ, ಸುಶಿಕ್ಷಿತರ ಮನೆಯಾಗ ಊಟ ಮಾಡಿ ಅಂತಾರೆ. ಮತ್ತು ಇವು ಸುಶಿಕ್ಷಿತನೂ ಇಲ್ಲ, ಕಲ್ತನೂ ಇಲ್ಲ, ಇವು ಸಂಸ್ಕಾರ ಅದು ವಿಕೃತ ಮನಸ್ಸಿದ್ದಾರೆ ಅಂತಾವು. ಕೂಳು ತಿಂತೀಯ ಹಂಗ ಬೀಳ್ತೀಯ ಅಂತಾರಿಲ್ರಿ. ಕೂಳು ತಿಂತೀಯೇನು ಹಂಗ ಬೀಳ್ತೀಯ ಅನ್ನೋ ಶಬ್ದ ಹೆಂಗ, ಊಟ ಮಾಡೋದು ಹೆಂಗ, ಪ್ರಸಾದ ಮಾಡೋದು ಹೆಂಗ. ಮಾಡೋ ಕ್ರಿಯೆ ಒಂದೇ ಇದ್ರು ಕೂಡ ಒಳಗಿನ ಭಾವದ ಮಾತುಗಳು ಏನದಲ್ಲ ಅದು ಬಹಳ ಮುಖ್ಯವಾಗಿ ಬೇಕು, ಮುಖ್ಯವಾಗಿ ಬೇಕು. ಎಲ್ಲ ತಯಾರಿ ಮಾಡಿಕೊಂಡ್ರು. ನಾಳೆ ಬೆಳಗ್ಗೆ ಅಭಿಷೇಕ, ಸಹಸ್ರ ನಾಮಾವಳಿ, ಮಹಾಮಂಗಳಾರತಿ ಆದ ಬಳಿಕ ಎಷ್ಟು ಬ್ರಾಹ್ಮಣರು ಅದಾರ ಊರಾಗ ಡಂಗರ ಬಡಿಸು, ಎಲ್ಲರೂ ಮಧ್ಯಾಹ್ನ ಬಂದು ಹನ್ನೆರಡು ಗಂಟೆಗೆ ಮಹಾಮಂಗ ಆಗ್ತೈತಿ, ಎಲ್ಲರೂ ಬಂದು ಪ್ರಸಾದ ಮಾಡಿ ಹೋಗ್ಲಿ ಅಂತ ಡಂಗರ ಹೊಡಿಸಿದ್ರಿ. ಎಲ್ಲಿ ಕಾಶಿ ನಗರ ಪಟ್ಟಣ ಸುತ್ತ ಎಲ್ಲ ಕಡೆ ಡಂಗರ ಹೊಡಿಸಿದ್ರು. ಓಹೋ, ನಾಳೆ ಗುಪ್ತ ದೀಕ್ಷಿತರು ವಿಷ್ಣುವಿಗೆ ಅಭಿಷೇಕ ಪೂಜಾ ಮಾಡ್ಯಾರ, ಎಲ್ಲ ಬ್ರಾಹ್ಮಣರಿಗೆ ಪ್ರಸಾದ ಮಾಡ್ಯಾರ ಅಂದ ಬಳಿಕ ಬ್ರಾಹ್ಮಣರದ ಮುಂಜಾನೆ ಏನೂ ಉಣ್ಣೋದ ಬೇಡ, ಅಲ್ಲೇ ಹೋಗಿ ಹೊಡೆಯನು ಹೋಳಿಗೆ ಶಾವಿಗೆ ಪಾಯಸ ಕೋಸಂಬರಿ ಮಾಡಿರ್ತಾರ, ಹಪ್ಪಳ ಸ್ಯಾಂಡಿಗೆ ಎಲ್ಲ ರೆಡಿ ಮಾಡಿದ್ರಿ. ಒಂದು ದೊಡ್ಡ ಭೋಜನ ಶಾಲೆದಾಗ ಲಕ್ಷ ಮಂದಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಟ್ಟಿದ್ರು. ಈ ಕಡೆ ಪೂಜಾ ನಡೀತು, ಅಭಿಷೇಕ ಆಯಿತು, ವಿಷ್ಣು ಸಹಸ್ರ ನಾಮಾವಳಿ ಆಯಿತು, ಮಹಾಮಂಗಳಾರತಿ ಆಯಿತು. ಬಹಳ ಮುಗ್ದಿದ್ರಿ, ವಿನಯ ಇದ್ದ. ಶ್ರೀಮಂತಿಕೆ ಇದ್ದಲ್ಲಿ ವಿನಯ ಇರೋದು ಬಹಳ ಕಠಿಣ, ಬಹಳ ಕಷ್ಟ. ಶ್ರೀ ಶ್ರೀಮಂತಿಕೆ ಬಂತಂದ್ರೆ ಅಹಂಕಾರ ಸಹಜವಾಗಿ ಬರ್ತದ. ಖಾರಕ್ಕ ಅಹಂಕಾರಕ್ಕ ಏನು ವ್ಯತ್ಯಾಸ ಅಂದ್ರೆ, ಖಾರ ತಿಂದ್ರೆ ನೀರು ಕುಡಿತೀವಿ, ಅಹಂಕಾರ ಬಂದ್ರೆ ನೀರು ತಾನೇ ಕುಡಿಸ್ತೈತಿ. ಖಾರ ಭಾಳ ಹತ್ತಿತ್ತಂದ್ರೆ ನೀರು ಕುಡಿತೀವಿ, ಅಹಂಕಾರ ಹೆಚ್ಚಾದ್ರೆ ಅದೇ ನೀರು ಕುಡಿಸ್ತೈತಿ ಅವನಿಗೆ. ಇಷ್ಟೇ ವ್ಯತ್ಯಾಸ. ಎಷ್ಟು ವಿನಯದಿಂದ ಎಲ್ಲ ಬಂದ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಿ ಬರ್ರಿಪ್ಪ ಅಂತ ತಿಳ್ಕೊಂಡು ಚಂದಾಗಿ ಹಾಸಿದ್ರು. ಎಲ್ಲ ಬ್ರಾಹ್ಮಣರು ಬಂದು ಸಾಲಾಗಿ ಕುಂತ್ರಿ. ಅವ್ರು ಹೆಂಗೆ ಬರ್ತಾರ? ಬರುವ ಜಳಕ ಮಾಡಿಕೊಂಡು ಸಂಧ್ಯಾ ವಂದನೆ ಮಾಡಿ ಜನಿವಾರ ಹಾಕ್ಕೊಂಡು ವಿಭೂತಿ ಹಚ್ಕೊಂಡು ಬರುವ ಹಂಗ ಬರ್ತಿಲ್ಲ. ಅವಾಗ ಅವ್ರವ್ರ ತಟ್ಟೆ ತಾಟ ತಗೊಂಡು ಬರ್ತಿದ್ರು ಅವರು. ಎಲ್ಲರ ಯಾರ ಮನೆಗಾರ ಪ್ರಸಾದ ಇದ್ರ ಅವ್ರು ಗಂಗಾಳ ಚರಿಗೆ ತಾಟ ತಗೊಂಡು ಬರ್ತಿದ್ರು ನಮ್ಮಂಗ. ಅವರೆಲ್ಲರೂ ತೊಗೊಂಡು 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 ಬಂದರು, ಸಾಲಾಗಿ ಕುಂತರು. ಹದಿನೈದು ಪಂಕ್ತಿ ಆದವ್ರು ಹಿಂಗೆ ಏಕ ದೊಡ್ಡದು. ಎಷ್ಟು ದೊಡ್ಡ ಪಂಕ್ತಿ ಅಂದ್ರೆ ಇಲ್ಲಿಂದ ಆ ತೇರು ಏನು ಎಳಿತಿರಲ್ಲ ಬಸವಣ್ಣ ಕಟ್ಟದಲ್ಲ, ಅಷ್ಟು ದೊಡ್ಡ ಒಂದೊಂದು ಸಾಲು ಇಂಥವು ಹದಿನೈದು ಪಂಕ್ತಿ ಸಾಲಾಗಿ ಎಲ್ಲರೂ ಕುಂತ್ರಿ. ಇವನಿಗೆ ಆನಂದ ಆತು. ನೋಡಿ ಎಷ್ಟು ಮಂದಿ ಬಂದು ಉಂತಾರಲ್ಲ, ಉಂಡಷ್ಟು ಇವನಿಗೆ ಹಿಗ್ಗಾಗ್ತಿತ್ತು. ದೊಡ್ಡ ಶ್ರೀಮಂತ ಆದರೂ ಉಣಿಸ್ಬೇಕನ್ನುವಂಥ ಹಂಬಲ. ಉಣ್ಣುವ ದೇವರಿಗೆ ದೊಣ್ಣೆ ನೈವೇದ್ಯ. ನೋಡ್ರಿ, ಉಣ್ಣುವ ದೇವರಿಗೆ ದೊಣ್ಣೆ ನೈವೇದ್ಯ, ಕಣ್ಣು ಬಿಟ್ಟವರ ಬೆದರಿಸುತ್ತಾ ಭಾವನವರಿಗೆ ಪುಣ್ಯವೇ ಇಲ್ಲ ಬಸವಣ್ಣ ಅಂತ ಮೌನೇಶನ ಒಂದು ವಚನ ಇದು. ಉಣ್ಣುವ ದೇವರು ಬಂದ್ರ ಅವ್ರಿಗೆ ಹೊಟ್ಟೆ ತುಂಬ ಭಾವದಿಂದ ವಿನಯದಿಂದ ಪ್ರಸಾದ ಮಾಡಿಸ್ಬೇಕಂತಾರ ಅವರು. ಏನ್ರಿ, ಎಲ್ಲಾ ಪಂಕ್ತಿಂಗ್ ಸಾಲಾಗಿ ಕುಂತಿತ್ತು. ಎಲ್ಲರೂ ತಮ್ಮ ತಮ್ಮ ತಾವಂಡಿ ಚರಿಗೆ ತಾಟ ತಗೊಂಡು ಬಂದು ಕುಂತಿದ್ರು. ಒಬ್ಬ ಬಡ ಬ್ರಾಹ್ಮಣ ಆ ಪಂಕ್ತಿ ಒಳಗೆ ಬಂದ. ಅವ ಜಳಕ ಮಾಡಿ ಎಷ್ಟು ದಿವಸ ಆಗಿತ್ತೋ ದೇವರೇ ಬಲ್ಲ, ಮೈಯೆಲ್ಲ ಕೆಸರಾನ ಮಟ್ಟಿ, ಬಟ್ಟಿ ಕೆಸರ, ಕಾಲ ಕೆಸರ, ಕೈ ಕೆಸರ, ಕೂದಲ ಎಂದು ಎಣ್ಣೆ ಹಚ್ಚಿತ್ತೋ ಏನೋ ಕೆದರಿತ್ತು ತಲೆ ಕೂದಲ.
ಗಬ್ಬು ನಾರ್ತಿದ್ದ ಅಂಥಾದು ಬ್ರಾಹ್ಮಣರ ಪಂಕ್ತಿ ಒಳಗೆ ಬಂದ. ಗುಪ್ತ ದೀಕ್ಷಿತರು ಓಡೋಡಿ ಹೋಗಿ ಅವ್ರು ಯಾರ ಯಾಕಿರ್ಲಿ ನೋಡ್ರಿ, ದೇವರು ಉಣ್ಣು ಸಮಯದೊಳಗೆ ಯಾವ ರೂಪದೊಳಗೆ ಬರ್ತಾನ ಅನ್ನೋದೇ ಗೊತ್ತಿಲ್ಲಂತ. ಭಿಕ್ಷುಕರ ರೂಪದಾಗ ಬರಬಹುದು, ಜಂಗಮನ ವೇಷದೊಳಗೆ ಬರಬಹುದು, ಜೋಗಿ ವೇಷದಾಗನೂ ಬರಬಹುದು. ಯಾರೇ ಬರಲಿ ನಿಮ್ಮ ಮನೆಗೆ, ಇದ್ದದ್ರಾಗ ಕರೆದು ಒಂದು ರೊಟ್ಟಿ ಕೊಡ್ರಿ, ಒಂದು ಚರಿಗೆ ನೀರು ಕೊಡೋದು ಕಲೀರಿ, ಇದು ಸಂಸ್ಕಾರ.
ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕು.